ರುಕ್ಮಿಣಿ, ರುಕ್ಮಿಣಿ, ಓ ಆಂಟಿ ಬಂದರು ಅನ್ಸುತ್ತೆ. ಎಲ್ಲೋ ನಾನು ಅವಾಗಲೇ ಬೇಗ ಬಂದ್ಬಿಟ್ನಲ್ಲ, ಅದಕ್ಕೆ ಆಂಟಿ ಬಂದಿದ್ದಾರೆ ಅನ್ಸುತ್ತೆ ಮಾತಾಡ್ಸೋದಕ್ಕೆ. ಆ, ಪಾಪ. ಬನ್ನಿ ಆಂಟಿ, ಆಚೆಲ್ಲ ನಿಂತಿದ್ದೀರಲ್ಲ, ಬನ್ನಿ ಬನ್ನಿ ಆಂಟಿ, ಕುತ್ಕೊಳ್ಳಿ ಬನ್ನಿ. ಆ, ಕಾಫಿ ಮಾಡ್ಕೊಬರ್ಲಾ, ಟೀ ಮಾಡ್ಕೊಬರ್ಲಾ, ಏನು ಮಾಡ್ಕೊಬರ್ಲಿ ಆಂಟಿ? ಏನು ಬೇಡ, ಏನೋ ಮಾತಾಡ್ದ ಅನ್ಕೊ ಬಂದೆ. ಓ ಆಂಟಿ, ನಾನು ಎಲ್ಲಿಗೆ ಹೊರಡ್ತೀನಿ ಹೇಳಿ? ನಿಮಗೆ ಟೀ ಬೇಕಾ, ಕಾಫಿ ಬೇಕಾ, ಏನು ಬೇಕು ಹೇಳಿ, ನಾನು ಮಾಡ್ಕೊಬರ್ತೀನಿ. ಆಮೇಲೆ ಕುತ್ಕೊಂಡು ಮಾಡ್ ಮಾತಾಡೋಣ ಅಂತೆ, ಆಯಿತಾ? ನಾನು ಚೆನ್ನಾಗಿ ಮಾಡಲ್ಲ ಕಾಫಿ ಟೀ ಅಂತ ಅನ್ಕೋಬೇಡಿ ಆಂಟಿ, ಪರವಾಗಿಲ್ಲ, ಕುಡಿಯಾಗ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಮಾಡ್ಕೊಬರಲಾ? ಇಲ್ಲ ಇಲ್ಲ, ಹೋಗ್ಬೇಕಾದ್ರೆ ಮಾಡ್ಕೊಬರುವೆ ಬಿಡು ರುಕ್ಮಿಣಿ. ಹೌದಾ ಆಂಟಿ? ಹ್ಞೂ ಸರಿ, ಬನ್ನಿ ಕುತ್ಕೊಳ್ಳಿ. ಹೇಳಿ ಆಂಟಿ. ಹಾಂ, ಏನೋ ಮಾತಾಡಬೇಕು ಅಂದ್ರಲ್ಲ ರುಕ್ಮಿಣಿ, ಏನೋ ಮಾತಾಡಬೇಕು ಅನ್ಕೊ ಬಂದೆ. ಅರೆ ಹೆಂಗೆ ಮಾತಾಡೋದು ಏನು ಎತ್ತ ಅಂತ ಗೊತ್ತೇ ಆಯ್ತಲ್ಲ ಕಣ್ ರುಕ್ಮಿಣಿ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾವನಿ. ಅಲ್ಲ ಆಂಟಿ, ಏನು ಮಾತಾಡಬೇಕು? ಯಾಕೆ ಈ ಥರ ಸಂಕೋಚ ಪಟ್ಕೋತಾ ಇದ್ದೀರಾ ಹೇಳಿ ಆಂಟಿ. ಆ, ನಾನು ನಿಮ್ಮ ಮನೇಲಿ ಒಬ್ಳು ಅಂದ್ಕೊಂಡು ಹೇಳಿ ಆಂಟಿ. ಏ ನಾನೇನು ಅನ್ಕೋತೀನಿ? ಏನು ಆಂಟಿ, ಮನೆ ಏನಾದರೂ ಖಾಲಿ ಮಾಡಬೇಕಿತ್ತಾ, ಇಲ್ಲ ಬಾಡಿಗೆ ಏನಾದರೂ ಜಾಸ್ತಿ ಮಾಡಬೇಕಿತ್ತಾ ಆಂಟಿ? ಅಯ್ಯಯ್ಯೋ, ಆ ವಿಚಾರ ಅಲ್ಲ ನಂದಿನಿ, ಇದೇ ಬೇರೆ ವಿಚಾರ. ಹೌದಾ, ಹೇಳಿ ಆಂಟಿ, ಏನು ಹೇಳಿ, ನಾನು ಏನು ಅನ್ಕೊಳ್ಳೋದಿಲ್ಲ. ರುಕ್ಮಿಣಿ, ಏನು ಹೇಳ್ಬೇಕು ಅನ್ಕೊ ಬಂದಿದ್ನಲ್ಲ ಆ ವಿಚಾರನ ಉಲ್ಟಾ ಬಳಸ್ದೆ ತಿರುಗಿ ಮುರ್ಗ ಹಾಕ್ತೆ, ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಇಲ್ಲಿ ಏನಾದರೂ ತಪ್ಪಿದ್ರೆ, ನಿನ್ಗೆ ಏನಾದರೂ ಇದರಿಂದ ಬೇಜಾರಾದರೆ ನೀನು ಏನು ಅನ್ಕೊಬೇಡಕ ರುಕ್ಮಿಣಿ, ನಿಂದ ಅಮ್ಮಯ್ಯ ಬೇಕಾದ್ರೆ ಬೇಕಾದ್ರೆ. ಆಂಟಿ ಸುಮ್ಮನಿರಿ ಆಂಟಿ, ಯಾಕೆ ಆಂಟಿ ಈ ಥರ ಎಲ್ಲ ಮಾತಾಡ್ತೀರಾ? ನಿಮ್ಗೆ ಏನು ಅನ್ಸುತ್ತೆ ಅದು ಹೇಳಿ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಅದು ಯಾವ ವಿಚಾರ ಆಂಟಿ? ನೀವು ಇಷ್ಟು ಸಂಕೋಚ ಪಟ್ಕೋತಾ ಇದ್ದೀರಾ, ಬೇರೆ ಎಲ್ಲ ವಿಚಾರನೂ ನೀವು ಡೈರೆಕ್ಟಾಗಿ ಹೇಳ್ಬಿಡ್ತಾ ಇದ್ರಿ. ಆ, ಈ ಥರ ನೀವು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋ ವಿಚಾರನ ನಾನು ಯಾವತ್ತೂ ನೋಡೇ ಇಲ್ಲ ಆಂಟಿ. ನೀವು ಈ ಥರ ಮಾತಾಡೋದನ್ನ. ಏನು ಬೇಕು ಆಂಟಿ ಹೇಳಿ, ಏನಾದರೂ ಬೇಕಿದ್ರೆ ಕೇಳಿ, ನನ್ನ ಹತ್ರ ಇದ್ದರೆ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ ಆಂಟಿ. ರುಕ್ಮಿಣಿ, ಇತ್ತೀಚೆಗೆ ಸೂರಿ ಭಾರಿ ಬೇಜಾರಲ್ಲ ಅವನೇ. ಅದಕ್ಕೆಯ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ಗೊತ್ತಾಗಿಲ್ಲ ರುಕ್ಮಿಣಿ. ಅದಕ್ಕೆಯ ಯೋಚನೆ ಮಾಡ್ತಾ ಕೂತಿದ್ದೆ. ಹೌದಾ ಆಂಟಿ, ಏನಾಯಿತು, ಯಾಕೆ ಬೇಜಾರಲ್ಲಿದ್ದಾರೆ? ನಾನು ಎಲ್ಲನೂ ನಿನಗೆ ಆಮೇಲೆ ಹೇಳ್ಕೊಡ್ತೀನಿ. ಆ, ಅದೆಲ್ಲ ಬಿಟ್ಟಾಕು, ನಾನು ನಿನ್ನೆ ಕೇಳಿದ್ನಲ್ಲ ಹದಿನೇಳು ಏನು ಆಂಟಿ? ಅದೇ ಮದುವೆ ವಿಚಾರ ರುಕ್ಮಿಣಿ, ನೆನೆ ಕೇಳುತ್ತಲ್ಲ ಮದುವೆ ವಿಚಾರ. ಒಂದು ಹುಡುಗನ ನೋಡ್ತೀನಿ ಏನು ಎತ್ತ ಅಂತ, ಅದಕ್ಕೆ ನೀನು ಆಮೇಲೆ ಹೇಳ್ತೀನಿ ಅಂದೆ. ಅಲ್ಲೇ ಗಂಟ ಸೂರಿ ಬಂದ್ಬಿಟ್ಟ, ಏನೂ ಮಾತಾಡಲೇ ಇಲ್ವಲ್ಲ. ಅಯ್ಯೋ ಆಂಟಿ, ಮದುವೆ ಅಂದರೆ ಆಂಟಿ ಹುಡುಗ ಎಲ್ಲ ಹುಡುಕ್ಬೇಕು ಅಲ್ವಾ ಆಂಟಿ? ಏನು ಮಾಡೋದು, ನಾವು ಅನ್ಕೊಂಡಂಗೆ ನಾವು ಇಷ್ಟಪಟ್ಟವ್ರನ್ನ ಯಾರನ್ನಾರು ಮದುವೆ ಆಗೋಕ್ಕಾಗುತ್ತಾ? ಏನೂ ಇಲ್ಲ ಅಲ್ವಾ? ಅಲ್ಲ ರುಕ್ಮಿಣಿ, ಯಾರನ್ನಾರು ಪ್ರೀತಿ ತೀಸ್ಬಿಟ್ಟಿದ್ಯಾ ಏನು? ಹಂಗೇನಿಲ್ಲ ಆಂಟಿ, ಆ ಥರ ಏನು ಅನ್ಕೋಬೇಡಿ ನೀವು. ನಾನು ನಿನಗೊಂದು ಮುಖ್ಯವಾದ ವಿಚಾರ ಹೇಳ್ಬೇಕಾಯ್ತು. ಈ ಥರ ಅಂದರೆ ಏನು ಹೇಳೋಕ್ಕಾಗೋದಿಲ್ಲ, ಹಾಗೆ ಹೊರ್ಟೋಯ್ತೀನಿ, ಇಲ್ಲ ಅಂದರೆ ಹೇಳೋದ ಅಂತ. ಸುಮ್ಮನೆ ನೀನು ಯಾರು ಬೇರೆಯವ್ರನ್ನ ಪ್ರೀತಿಸ್ಕೊಂಡಿದ್ದು ನಾನು ಏನಾದ್ರು ಹೇಳಿ ಆ, ಭಾರಿ ಕಷ್ಟ ಆಗ್ಬಿಡ್ತದೆ ಅದಕ್ಕೆ. ಅಯ್ಯೋ ಆಂಟಿ, ನೀವು ಏನು ಹೇಳಬೇಕು ಹೇಳಿ, ಆಮೇಲೆ ಎಲ್ಲ ಮುಂದಿನ ವಿಚಾರ ಅಲ್ವಾ? ನೀವು ಯಾಕೆ ಹಂಗೆ ಸಂಕೋಚ ಪಟ್ಕೊತಾ ಇದ್ದೀರಾ ಹೇಳಿ. ನನ್ನ ಅಮ್ಮ ಅಂತ ಅನ್ಕೊಂತೀನಿ, ಇಷ್ಟ ಆದರೆ ಹ್ಞೂ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಓ, ನೀವು ಮದುವೆ ವಿಚಾರ ಮಾತಾಡಕ್ಕೆ ಬಂದಿದ್ದೀರಾ ಅನ್ಸುತ್ತೆ, ಯಾವುದಾದ್ರೂ ಹುಡುಗನ್ ನೋಡ್ಕೊ ಬಂದಿದ್ದೀರಾ? ನೀವು ಹೇಳ್ತಾ ಇದ್ರಲ್ಲ ಒಂದು ಹುಡುಗನ್ ನೋಡ್ತೀನಿ ಅಂತ, ಅವ್ರು ನೋಡ್ಕೊ ಬಂದಿದ್ದೀರಾ? ಹ್ಞೂ ಸರಿ ಆಂಟಿ, ಕೊಡಿ. ಆ, ನೋಡ್ತೀನಿ, ಆದರೆ ಹ್ಞೂ ಅಂತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ನಂಗೆ ಸದ್ಯಕ್ಕೆ ಮದುವೆ ವಿಚಾರ ನೋಡೋಣ ಕೊಡಿ. ನೀವು ಫೋಟೋ ಕೊಟ್ಟರೆ ನಾನು ಯಾವುದೋ ನೋಡ್ಬಿಟ್ಟು ಹೇಳ್ತೀನಿ. ನೀವು ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಕೊಂಡು ಒಂದು ಹುಡುಗನ ನೋಡ್ಕೊ ಬಂದಿದ್ದೀರಾ ಅಂದರೆ ನಾನು ಹಿಂದೆ ಮುಂದೆ ಮಾತಾಡೋಕ್ಕಾಗುತ್ತಾ ಆಂಟಿ? ಅಲ್ಲ ರುಕ್ಮಿಣಿ ಇಷ್ಟೊಂದರೆ ನಂಬಿಕೆ ಇಟ್ಕೊಂಡವಳೆ, ಸೂರ್ಯನ ಮದುವೆ ಆಗು ಅಂದ್ಬಿಟ್ರೆ ಆಮೇಲೆ ಮದುವೆ ಆಗಿರೋ ವಿಚಾರ ಬಗ್ಗೆ ಗೊತ್ತೋ ಗೊತ್ತಿಲ್ವೋ ಅದು ಗೊತ್ತಿಲ್ಲ. ಮದುವೆ ಆಗಿರೋವನ್ನ ಮದುವೆ ಆಗು ಅಂದರೆ ಸರಿಯಾದದು ಐಕಿಲ್ವೋ ಏನಾರು ಆಗಲಿ ದೇವ್ರು ಮಾಡ್ದಂಗೆ ಆಗಲಿ. ಸುಮ್ಮನೆ ನಾನು ಸುತ್ತಿ ಬಳಸಿ ಮಾತಾಡೋದು ಬದಲು ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ. ನೋಡು ರುಕ್ಮಿಣಿ, ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಹೋಯ್ತಿಲ್ಲ, ಏನು ಮಾಡೋಕೆ ಹೋಯ್ತಿಲ್ಲ, ಇರೋದೇ ಇದ್ದಂಗೆ ಹೇಳ್ಬಿಡ್ತೀನಿ. ಸೂರ್ಯ ಮದುವೆ ಅದೆಯಾ? ಆಂಟಿ ಏನು ಮಾತಾಡ್ತಾ ಇದ್ದೀರಾ ನೀವು? ಏನು ಕಾಮಿಡಿ ಏನಾದರೂ ಮಾಡ್ತಿದ್ದೀರಾ? ಹೇಳಿ ಆಂಟಿ, ಏನಾದರೂ ತಮಾಷೆ ಏನಾದರೂ ಮಾಡ್ತಿದ್ದೀರಾ? ಯಾಕಂಟಿ ಈ ಥರ ಮಾತಾಡ್ತಿದ್ದೀರಾ? ಸೂರ್ಯ ಅವ್ರಿಗೆ ಆಲ್ರೆಡಿ ಮದುವೆ ಆಗಿದೆ ಅಲ್ವಾ, ಮತ್ತೆ ಯಾಕೆ ಆಂಟಿ ಮದುವೆ ಆಗು ಅಂತ ಇದ್ದಾರೆ? ಏನಾಗಿದೆ ಆಂಟಿ? ಸೂರ್ಯ ಅಂದ್ರೆ ನಿಮ್ಮ ಮಗನಿಗೆ ತಾನೇ, ಅವ್ರಿಗೆ ತಾನೇ ನೀವು ಹೇಳ್ತಿರೋದು? ಹ್ಞೂ ರುಕ್ಮಿಣಿ, ಅವನಿಗೆ ಸೂರ್ಯನ ಮದುವೆ ಅದೆಯಾ ಇಷ್ಟನಾ? ನನಗಂತೂ ಫುಲ್ ಕನ್ಫ್ಯೂಸ್ ಆಗಿದೆ. ಏನು ಇವ್ರು ಏನು ಮಾತಾಡ್ತಿದ್ದಾರೆ ನನಗೆ ಒಂದು ಅರ್ಥ ಆಯ್ತಿಲ್ಲ. ಸೂರ್ಯ ಅವ್ರನ್ನ ನಾನೇ ಮದುವೆ ಆಗಿ ಅಂತ ಕೇಳಿದಾಗ ಅವ್ರು ಏನು ಅನ್ಲಿಲ್ಲ, ಬೇಡ ಅಂತ ರಿಜೆಕ್ಟ್ ಮಾಡಿದ್ರು. ಇವಾಗ ನೋಡ್ರಿ ಆಂಟಿ ಈ ಥರ ಅಂತಿದ್ದಾರೆ. ಸೂರ್ಯ ಅವ್ರು ಏನು ಕಳಿಸಿರ್ತಾರ ಮದುವೆ ಆಗಕ್ಕೆ ಒಪ್ಕೊ ಅಂತ? ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಅವರಂತೂ ಈ ಥರ ಹೇಳಿರೋದಿಲ್ಲ. ಆಂಟಿ ಯಾಕೆ ಈ ಥರ ಅಂತಿದ್ದಾರೆ? ನನಗೊಂದು ಗೊತ್ತಾಗ್ತಿಲ್ವಲ್ಲ, ಫುಲ್ ಕನ್ಫ್ಯೂಸಲ್ಲಿದ್ದೀನಿ. ರುಕ್ಮಿಣಿ ಈ ಥರ ಅನ್ಬಾರ್ದು ಅದು ಅಂದ್ಬಿಟ್ಟೆ. ಏನಾದರೂ ನಿನಗೆ ಇಷ್ಟ ಇದ್ದರೆ ಹ್ಞೂ ಅನ್ನು, ಇಲ್ಲ ಅಂದರೆ ಇಲ್ಲ ಅನ್ನು, ಬಲವಂತ ಇಲ್ಲ. ಆದರೆ ನಿನ್ನ ಗುಣ ಮನೆ ಎಲ್ಲ ನೋಡಿದ್ನಲ್ಲ, ನನಗೆ ಭಾರಿ ಇಷ್ಟ ಆಗೋಯ್ತು. ಅದಕ್ಕೆ ಸುಮ್ಮನೆ ನೀನು ನಮ್ಮ ಜೊತೆಗೆ ಚೆನ್ನಾಗಿದ್ದೆ, ಮದುವೆ ವಿಚಾರ ಎತ್ಬಿಟ್ಟು ನಿನ್ನೆ ನನ್ನ ಸಂಬಂಧ ಹಾಳಾಗ್ಬಿಟ್ಟದೋ, ಈಗ ಹೆಂಗಿರು ಚೆನ್ನಾಗಿವಿ, ಇಷ್ಟ ಇದ್ದರೆ ಇಷ್ಟನೂ, ಇಲ್ಲ ಅಂದ್ರೆ ಇಲ್ಲ. ಇಷ್ಟ ಆದರೆ ಸೊಸೆ ಐತಿದಿ, ಇಲ್ಲಾಂದರೆ ಮಗಳಂಗೆ ನೋಡ್ಕೊತೀನಿ, ಅದರಲ್ಲಿ ಏನೂ ಬಲವಂತ ಇಲ್ಲ ಕಣ್ ರುಕ್ಮಿಣಿ, ನಿನ್ನಿಷ್ಟ. ಇದೇ ಕೇಳೋದ ಅಂದ್ಬಿಟ್ಟು ಆಗ್ಲಿಂದ ಕೇಳೋದ ಬೇಡವಾ ಕೇಳೋದ ಬೇಡವಾ ಅಂದ್ಬಿಟ್ಟು ಹಂಗೆ ಎರಡು ಮನ್ಸಲ್ಲಿ ಬಂದೆ, ಕೇಳೋದ ಅಂದ್ಕಡೆ ಬಂದೆ. ಅರೆ ನೀನು ಕೇಳಿದ್ರೆ ಏನಾರು ಅನ್ಕೊಂಡು ಏನೋ ಏನಾರು ಬೇಜಾರು ಮಾಡ್ಕೊಂಡು ಏನೋ ಅಂದ್ಬಿಟ್ಟು ಹಂಗಂತಿತ್ತು. ಆಂಟಿ ನನಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ ಆಂಟಿ, ನೀವು ಏನು ಹೇಳ್ತಾ ಇದ್ದೀರಾ? ಸೂರ್ಯ ಅವ್ರನ್ನ ಮದುವೆ ಆಗುವಂತ ಇದ್ದೀರಾ ಆಂಟಿ? ಹ್ಞೂ ರುಕ್ಮಿಣಿ, ಸೂರ್ಯಂಗೆ ಒಂದು ಮದುವೆ ಮಾಡೋದ ಅಂದ್ಬಿಟ್ಟು ಹುಡುಗಿ ನೋಡೋದ ಅಂದ್ಬಿಟ್ಟು ಹಾಗೆ ಹುಡುಕ್ತಾ ಇದ್ದು. ಅದಕ್ಕೆ ಮೊದಲು ನಿನ್ನ ಯಾವುದು ಕೇಳ್ಬಿಡದ, ನಿನ್ನ ಒಪ್ಪಿಗೆ ಏನಿದದು, ನಿನ್ನ ಅಭಿಪ್ರಾಯ ಏನಿದದು, ಇಷ್ಟ ಇದ್ದದೋ ಇಷ್ಟ ಇಲ್ವೋ ಸೂರ್ಯ ಮದುವೆ ಆಗೋಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಕೇಳೋದ ಅನ್ಕೊ ಬಂದೆ ಕಣ್ ರುಕ್ಮಿಣಿ. ನಿಂಗೆ ಇಷ್ಟ ಇಲ್ಲ ಅಂದರೆ ಬ್ರೋಕರ್ ಹತ್ರ ಬೇಕಾದ್ರೆ ಬೇರೆ ಹುಡುಗಿ ನೋಡೋಕ್ಕೆ ಹೇಳೋದ ಅಂದ್ಬಿಟ್ಟು. ನನಗೆ ಗೊತ್ತು ಸೂರ್ಯ ನೋಡೋಕ್ಕೆ ಲಕ್ಷಣವಾಗಿ ಅವನೇ, ಆದ್ರೂ ನನ್ನಂಗೆ ಬಣ್ಣ ಏನು ಮಾಡೋಕ್ಕಾಗಿಲ್ಲ, ದೇವ್ರು ಕೊಟ್ಟಿರೋ ಬಣ್ಣ ನಾವು ಒಪ್ಕೋತೀವಿ, ಬೇರೆಯವರು ಒಪ್ಕೋಬೇಕು ಅಷ್ಟೇ. ಅಯ್ಯೋ ಆಂಟಿ, ಇದು ಏನು ಮಾತಾಡ್ತಿದ್ದೀರಾ? ಬಣ್ಣದಲ್ಲಿ ಏನಿದೆ ಆಂಟಿ? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ. ಅಂದ ಚಂದ ಇಲ್ಲ ಆಂಟಿ, ಕಾಲು ಅಷ್ಟೇನು ಬಾಳ್ಕೆ ಇರಲ್ಲ ಆಂಟಿ. ಅದೇನು ಇವಾಗ ಚೆನ್ನಾಗಿರ್ತಾರೆ, ಸ್ವಲ್ಪ ವಯಸ್ಸಾದ್ಮೇಲೆ ಅದೆಲ್ಲ ಮಾಯ ಆಗ್ಬಿಡುತ್ತೆ ಆಂಟಿ. ಗುಣ ಮುಖ್ಯ ಆಂಟಿ. ಅದಕ್ಕೆ ಕಣ್ ರುಕ್ಮಿಣಿ ನೀನು ಇಷ್ಟ ಆಗಿದ್ದು, ನಿನ್ನ ಗುಣ ನಿನ್ನ ಮನೆ ಎಲ್ಲ ನನಗೆ ಭಾಳ ಇಷ್ಟ ಆಯಿತು. ಅದಕ್ಕೆ ಒಂದ್ಸಲ ಕೇಳ್ಬಿಡದ, ನಿನ್ನ ಅಭಿಪ್ರಾಯ ಏನಿದೆ ತಿಳ್ಕೊಂಡು ಹೋಗೋದ ಅಂತ ಅಂದ್ಬಿಟ್ಟು ಹಂಗೆ ಬಂದೀವಿ. ಹೇಳು ರುಕ್ಮಿಣಿ, ನಿನ್ಗೇನಾದ್ರು ಬೇಜಾರಾಯ್ತಾ ನಾನು ಈ ಥರ ಕೇಳಿದ್ದು? ಏನಾದ್ರು ಬೇಜಾರಾದರೆ ದಯವಿಟ್ಟು ಕ್ಷಮಿಸ್ಬಿಡು. ನೋಡು ರುಕ್ಮಿಣಿ, ನಿನ್ಗೆ ಏನಾದ್ರು ಈ ಮದುವೆ ಇಷ್ಟ ಅದು ಇದು ಒಪ್ಪಿಗೆ ಅಂತಂದರೆ ಹ್ಞೂ ಅಂತನ್ನು. ಇನ್ನುವೇ ಬೇಕಾದಷ್ಟು ವಿಚಾರ ಎಲ್ಲವೇ ನಾನು ಎಲ್ಲನೂ ಹೇಳಬೇಕು. ಆಮೇಲೆ ನೀನು ಏನೇನಾರುವೆ ನಿನ್ಗೇನಾರುವೆ ನಮ್ಮ ಮನೆ ಮೇಲೆ ಏನಾದ್ರು ಕೇಳಬೇಕು ಮುಟ್ಬೇಕು, ಏನು ಎತ್ತ ಅಂತ ನಮ್ಮ ಮನೆ ಬಗ್ಗೆ ತಿಳ್ಕೋಬೇಕು ಅಂದರೆ ಬೇಕಾದ್ರೆ ನಾನು ಎಲ್ಲನೂ ಹೇಳ್ತೀನಿ. ನೀನು ಏನುವೇ ಇನ್ನುವೇ ಏನು ಯೋಚನೆ ಮಾಡಿಲ್ಲ, ಏನು ಡಿಸೈಡ್ ಮಾಡಿಲ್ಲ, ಎಲ್ಲನೂ ನಾನೇ ಮಾತಾಡ್ಕೊತಾವ್ನಿ. ನನಗೆ ನಿನ್ನ ಮೇಲೆ ಅಷ್ಟು ನಂಬಿಕೆ ಕಂಡ್ರು ರುಕ್ಮಿಣಿ, ಅಷ್ಟು ನಂಬಿಕೆ. ಏನು ಮಾಡಿ ನೀನು ಓದ್ಕೊಂಡಿರೋಳು, ಆದ್ರೂ ಹಿಂಗೆಲ್ಲ ಕೇಳೋದು ತಪ್ಪು, ಆದರೂ ಕೇಳ್ತಾನೆ. ದಯವಿಟ್ಟು ಕ್ಷಮಿಸ್ಬಿಡು ರುಕ್ಮಿಣಿ. ಆದರೆ ನೀನು ಜಲ್ದಿ ನನಗೆ ನಿನ್ನ ಅಭಿಪ್ರಾಯ ಏನು ಅಂತ ತಿಳಿಸ್ಬಿಡು. ಸೂರಿಗೆ ಆದಷ್ಟು ಜಲ್ದಿ ಮದುವೆ ಮಾಡ್ಬಿಡೋದ ಅಂದ್ಬಿಟ್ಟು ನಾವು ಎಲ್ಲ ತೀರ್ಮಾನ ಮಾಡ್ಕೊಂಡಿವಿ. ಅದಕ್ಕೆ ಕಣ್ ರುಕ್ಮಿಣಿ, ನಿನ್ಗೆ ಏನಾದ್ರು ಪ್ರಶ್ನೆ ಇದ್ದರೆ ನೀನು ಕೇಳು, ಬೇಕಾದ್ರೆ ಒಂದು ಎರಡು ಮೂರು ದಿನ ಟೈಮ್ ತಗೋ. ಅಲ್ಲ, ಆಂಟಿ ಯಾಕೆ ಈ ಥರ ಮಾತಾಡ್ತಿದ್ದಾರೆ? ಏನಾದರೂ ಆಗಲಿ, ನನಗಂತೂ ತುಂಬ ಖುಷಿ ಆಯಿತು ಮಾತ್ರ. ನನಗೆ ಮದುವೆ ಆದಷ್ಟೇ ಖುಷಿ ಆಗ್ಬಿಡ್ತು, ನನಗಂತೂ ತುಂಬ ಖುಷಿ ಆಗೋಯ್ತಪ್ಪ. ಏನಾದರೂ ಆಗಲಿ ಸೂರ್ಯ ಅವರು ಒಪ್ಕೊಂಡ್ರು ಅನಿಸುತ್ತೆ. ಆಂಟಿನೂ ಈ ಥರ ಬಂದು ಕೇಳೋರು ಅಂದರೆ ನನಗೂ ಅದೇ ಆಸೆ ಇದ್ದಿದ್ದು, ಸೂರ್ಯ ಅವ್ರನ್ನ ಮದುವೆ ಮಾಡ್ಕೋಬೇಕು ಅಂತ. ಏನಾದರೂ ಆಗಲಿ ಆಂಟಿ ಬಂದು ಹೇಳಿದಾರಲ್ಲ, ನನಗಂತೂ ತುಂಬ ಖುಷಿ ಆಯಿತು. ನಾನು ಜಾಸ್ತಿ ತಡ ಮಾಡೋದು ಬೇಡ, ಬೇಗ ಹೇಳ್ಬಿಡ್ತೀನಿ. ಸೂರ್ಯ ಅವರು ಅಂದರೆ ನನಗೆ ಇಷ್ಟ, ನಾನು ಅವ್ರನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ ನಾನು. ಅಮ್ಮ ಅಪ್ಪನ ಜೊತೆ ಎಲ್ಲ ಬೇಕಾದರೆ ಆಂಟಿಯವ್ರು ಹೋಗಿ ಮಾತಾಡ್ಕೊತಾರೆ, ಯಾಕೆ ಬೇಕು ನನಗೆ, ಇಷ್ಟೇ ಸಾಕಲ್ವಾ? ಆಂಟಿನೂ ಒಪ್ಕೊಂಡ್ರು, ಆಂಟಿನೇ ಒಪ್ಕೊಂಡ್ಮೇಲೆ ಇನ್ನೇನು ಸೂರ್ಯ ಅವ್ರನ್ನ ಒಪ್ಪಿಸ್ತಾರೆ. ನಾನು ಪ್ರೀತಿ ಮಾಡಿದ್ದು ಸೂರ್ಯ, ನಾನು ಅಂದ್ಕೊಂಡಿದ್ದೆ ಪ್ರೀತಿ ಮಾಡಿದ್ದು ಸಿಗೋದಿಲ್ಲ ನನಗೆ, ಹಾಗೆ ಇದ್ದುಡ್ಬೇಕು ಅಂತ. ಏನೋ ದೇವ್ರು ದೊಡ್ಡವನು, ಆಂಟಿ ಮುಖಾಂತರ ನನಗೆ ಈ ಥರ ಹೇಳ್ಸ್ಬಿಟ್ಟ ದೇವರು. ದೇವರೇ thank you so much. ಹೇಳ್ಬಿಡ್ತೀನಿ ಆಂಟಿಗೆ ನಾನು, ಸೂರ್ಯ ಅವರು ಅಂದರೆ ನಂಗೆ ತುಂಬ ಇಷ್ಟ ಅಂತ. ಅಲ್ಲ, ಸೂರ್ಯ ಅವರು ಏನಾದರೂ ನನಗೆ ಅವತ್ತು ಬೇಡ ಅಂತ ರಿಜೆಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಮತ್ತೆ ಅವರೇ ಏನಾದರೂ ಹೇಳ್ಸಿ ಕೇಳಿಸಿದಾರಾ? ಇಲ್ಲ ಇಲ್ಲ ಇಲ್ಲ, ಸೂರ್ಯ ಅವ್ರ ಬಗ್ಗೆ ನಾನು ತುಂಬ ತಿಳ್ಕೊಂಡಿದ್ದೀನಿ. ಇಲ್ಲ, ಅವರು ಈ ಥರ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅವ್ರು ಏನಾದರೂ ಅವ್ರ ಇವ್ರ ಕಡೆ ಏನು ಹೇಳಿಸೋದಿಲ್ಲ, ಅವರು ಡೈರೆಕ್ಟಾಗಿ ಬಂದು ಮಾತಾಡ್ತಾರೆ, ಇಷ್ಟ ಇದೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ಆ ಥರ ಏನು ಸೂರ್ಯ ಅವ್ರು ಹೇಳಿರೋದಿಲ್ಲ ಅನ್ಕೋತೀನಿ. ಆದರೂ ಆಂಟಿಯವ್ರು ಬಂದಿರೋದು ನನಗಂತೂ ತುಂಬ ಖುಷಿ ಆಯಿತು. ನಾನು ಈ ಥರ ವಿಚಾರ ಮಾತಾಡ್ತಾರೆ ಅಂದ್ಕೊಂಡಿರಲಿಲ್ಲ. ನಾನು ಸ್ಟಾರ್ಟಿಂಗ್ ಬಂದಾಗ ಇವರು ಮದುವೆ ವಿಚಾರ ಮಾತಾಡೋದು ನೋಡಿ ನಾನೆಲ್ಲ ಬೇರೆಯವ್ರ ಮದ್ ಬೇರೆ ಹುಡುಗ ಅಂದ್ಕೊಂಡಿದ್ದೆ. ಬಟ್ ಸೂರ್ಯ ಅವರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ನನಗೆ ಡೌಟ್ ಬಂದುಬಿಡ್ತು, ಸೂರ್ಯ ಅವರು ಅಂದರೆ ಒಬ್ಬರೇ ಇರ್ತಾರಾ, ಇನ್ನೂ ಇಬ್ ತುಂಬ ಜನ ಇರ್ತಾರಲ್ಲ ಬೇರೆಯವರು ಅಂತ. ಅದಕ್ಕೆ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಎರಡೆರಡು ಸಲ ಕೇಳಿದೆ. ಆಂಟಿ ನನ್ನ ಮಗನೇ ಅಂತ ಹೇಳಿದ್ರು. ನನಗಂತೂ ತುಂಬ ಖುಷಿ ಆಯಿತು ಕಣಪ್ಪ. ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.